ನಮಸ್ತೆ friends, welcome to Vasavi super foods. ನಾನು ನಿಮ್ಮ ಲಕ್ಷ್ಮೀ ಸಂಜೆ. ಇವತ್ತು ನಿಮಗೆ ರುಚಿಯಾದ ಮಾವಿನಕಾಯಿ ಪುಳಿಯೋಗರೆ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಹಾಗೆ ಅದ್ರ ಗೊಜ್ಜನ್ನು ಕೂಡ ಮಾಡಿ ಹೇಗೆ ಸ್ಟೋರ್ ಮಾಡಿ ಇಟ್ಕೋಬೋದು ಅಂತ ಕೂಡ ತೋರಿಸ್ತಾ ಇದ್ದೀನಿ. ಅದಕ್ಕೆ ನಾನು ಎರಡು ತೋತಾಪುರಿ ಅಥವಾ ಗಿಳಿಮುತಿ ಮಾವಿನಕಾಯಿ ದೊಡ್ಡ ಸೈಜಿಂದು ತೊಗೊಂಡಿದ್ದೀನಿ, ಹಣ್ಣಾಗಿರಬಾರ್ದು. ನೆಕ್ಸ್ಟ್ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಮೂರು ಮೂರು ಟೀ ಸ್ಪೂನ್ ಬೇಕಾಗುತ್ತೆ. ಕಡಲೆಬೇಳೆ ಅರ್ಧ ಹುರಿದಾದ್ಮೇಲೆ ಉದ್ದಿನಬೇಳೆ ಹಾಕಿ ಸಣ್ಣ ಉರಿಯಲ್ಲೇ ಹುರಿದು ಪೌಡರ್ ಮಾಡಿ ಇಟ್ಕೊಳ್ಳಿ. ಬಿಳಿ ಎಳ್ಳು ಎರಡರಿಂದ ನಾಲ್ಕು ಹಿಡಿ ತೊಗೋಬೋದು, ಅದನ್ನು ಕೂಡ ಸಣ್ಣ ಉರಿಯಲ್ಲಿ ನಾನು ಇಲ್ಲಿ ನಾಲ್ಕು ಹಿಡಿ ತೊಗೊಂಡಿದ್ದೀನಿ. ಸಣ್ಣ ಉರಿಯಲ್ಲಿ ಹುರಿದು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಕರಿ ಎಳ್ಳು ಒಂದೂವರೆ ಹಿಡಿ, ಅದನ್ನು ಕೂಡ ಸಣ್ಣ ಉರಿಯಲ್ಲಿ ಹುರಿದು ಅದನ್ನು ಕೂಡ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಣ ಕೊಬ್ಬರಿ ಅರ್ಧ ಗಿಟ್ಕು ಅಥವಾ ಒಂದು ಬಟ್ಲು ಅಂತ ಹೇಳ್ಬೋದು. ಅದನ್ನು ಹೋಳೆಚ್ಚಿ ಮಿಕ್ಸಿಯಲ್ಲಿ ಹಾಕಿ ಪೌಡರ್ ಮಾಡಿ ಚೆನ್ನಾಗಿ ಬಿಸಿ ಮಾಡಿ ಇಟ್ಕೊತಾ ಇದ್ದೀನಿ. ಇದನ್ನು ಕೂಡ ನೈಸಾಗಿ ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಹಸಿ ಸಾಸಿವೆನ ಹಾಗೇ ಪುಡಿ ಮಾಡಿದ್ದೀನಿ, ಅರ್ಧ ಹಿಡಿ ಅಥವಾ ಒಂದು ಹಿಡಿ ಕೂಡ ಹಾಕ್ಬೋದು. ಈಗ ಸಾರಿನ ಖಾರ ಹೇಗೆ ಮಾಡೋದಂತ ತೋರಿಸಿದ್ದೀನಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೂಡ ರೆಸಿಪಿ ಹಾಕಿದ್ದೀನಿ. ಸಾರಿನ ಖಾರಕ್ಕೆ ಮಸಾಲೆ ಏನೂ ಹಾಕಲ್ಲ. ಈಗ ತೋತಾಪುರಿ ಮಾವಿನಕಾಯಿನ ಯಾಕೆ ತೊಗೊಂಡಿದ್ದೀನಿ ಅಂದರೆ, ಇದು ಗೊಜ್ಜಲ್ವಾ, ಸಿಹಿ ಬೆಲ್ಲ ಜಾಸ್ತಿ ಹಾಕೋದಿರಲ್ಲ ಅಂತ ತೋತಾಪುರಿ ಮಾವಿನಕಾಯಿ ತೊಗೊಂಡಿದ್ದೀನಿ. ಈಗ ಹೋಳು ಹೆಚ್ಕೊಂಡಿದ್ದು ನಾಲ್ಕು ಕಪ್ಪಷ್ಟಾಯಿತು. ಸಣ್ಣ ಜಾರಿಗೆ ಹಾಕಿ ಬೇಕಿದ್ರೆ ನೀರು ಹಾಕಿ ಗ್ರೈಂಡ್ ಮಾಡಿ, ಯಾಕಂದರೆ ಗೊಜ್ಜು ಕುದಿಸ್ತೀವಲ್ಲ, ನೈಸಾಗಿ ಗ್ರೈಂಡ್ ಮಾಡಿ ನೀರು ಹಾಕ್ಕೊಂಡೆ. ನಾಲ್ಕು ಕಪ್ಪಷ್ಟಾಯ್ತದು. ಈಗ ಮತ್ತು ಒಂದು ಬಾಣಲೆ ಇಟ್ಕೊಂಡು ಒಂದು ಒಗ್ಗರಣೆ ಮಾಡಿ ಇಟ್ಕೊಳ್ಳೋಣ. ಅದಕ್ಕೆ ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ನಾಲ್ಕು ಹಿಡಿ ಶೇಂಗಾ ಹಾಕಿ ಸಣ್ಣ ಉರಿಯಲ್ಲೇ ಹುರಿರಿ. ಅದು ಅರ್ಧ ಹುರಿದು ಆದಮೇಲೆ ಕುಕ್ಕಾದ್ಮೇಲೆ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ನಿಮ್ಗೆ ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ. ಅದು ಅರ್ಧ ಆದಮೇಲೆ ಹಾಕಿದ್ರೇ ಒಳ್ಳೆಯದು, ಯಾಕಂದರೆ ಶೇಂಗಾ ಬೀಜ ಲೇಟ್ ಆಗುತ್ತೆ, ಕಡಲೆಬೇಳೆ ಜಾಸ್ತಿ ಕೆಂಪಾಗ್ಬಿಡತ್ತೆ. ಅದಕ್ಕೆ ಕರಿಬೇವು ಒಂದು ದೊಡ್ಡ ಹಿಡಿ ಸಣ್ಣ ಹೆಚ್ಚಿದ್ದು ಹಾಕಿ ಮತ್ತು ಇಂಗು ಹಾಕಿ, ಇದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಅದನ್ನು ಕೂಡ ಒಗ್ಗರಣೆ ಮಾಡಿ ಬೇಗ ತೆಗೆದುಬಿಡಿ, ತುಂಬ ಕಪ್ ಮಾಡಬೇಡಿ ಶೇಂಗಾ. ಅದನ್ನು ಆರಕ್ಕೆ ಹಾಕಿ ಒಂದು ಏರ್ ಟೈಟ್ ಬಾಕ್ಸಲ್ಲಿ ಸ್ಟೋರ್ ಮಾಡಿ. ಈಗ ಮತ್ತೊಂದು ಒಗ್ಗರಣೆ ಮಾಡೋಣ. ಇದಕ್ಕೂ ಕೂಡ ಒಂದು ಆರು ಏಳು ಟೇಸ್ ಟೇಬಲ್ ಸ್ಪೂನಷ್ಟು ಎಣ್ಣೆ ಮತ್ತು ಸಾಸಿವೆ ಹಾಕಿ, ಮಾವಿನಕಾಯಿ ರುಬ್ಬಿದ್ದು ಹಾಕಿ ಚೆನ್ನಾಗಿ, ಮತ್ತು ಉಪ್ಪು ಒಂದು ಆರು ಟೀ ಸ್ಪೂನ್ ಹಾಕಿ, ಬೆಲ್ಲ ಮೂರು ಟೇಬಲ್ ಸ್ಪೂನಿಂದ ಆರು ಟೇಬಲ್ ಸ್ಪೂನ್ವರೆಗೂ ಹಾಕ್ಬೋದು ನಿಮ್ಮ ರುಚಿಗೆ ತಕ್ಕಂಗೆ. ಸಣ್ಣ ಉರಿಯಲ್ಲಿ ಮುಚ್ಚಿಬಿಟ್ಟು ಅದು ಫಸ್ಟು ಎಣ್ಣೆ ಸೈಡಲ್ಲಿ ಬಿಡೋವರೆಗೂ ಹುರ್ಕೊಳ್ಳಿ. ಈ ಸ್ಟೇಜಲ್ಲಿ ನೀವು ನೀರು ಹಾಕ್ಬೋದು ಒಂದು ಎರಡು ಕಪ್ಪು, ಅವಾಗ ನಿಮ್ಗೆ ಮಿಕ್ಸ್ ಮಾಡೋಕ್ಕೆ ಈಸಿ ಆಗುತ್ತೆ. ನಾನು ಬಟ್ ನೀರು ಹಾಕಿಲ್ಲ, ನೀವು ಯಾಕಂದರೆ ಕುದಿಸ್ಬೋತೀವಲ್ಲ ಅದಕ್ಕೆ. ಒಣ ಕೊಬ್ಬರಿ ಹಾಕಿ. ಈಗ ಒಣ ಕೊಬ್ಬರಿ ಒಂದು ಬಟ್ಲು ಪೌಡರ್ ಮಾಡಿ ಬೆಚ್ಚಗೆ ಮಾಡಿದ್ದು ಹಾಕ್ತಾಯಿದ್ದೀನಿ. ಅದನ್ನು ಕೂಡ ಚೆನ್ನಾಗಿ ಕೈಯಾಡಿ ನೋಡಿ, ಗಟ್ಟಿ ಆಗ್ತಾಯಿದೆ ಮಿಕ್ಸ್ಚರು. ಅದಕ್ಕೆ ನಾನು ನೀರು ಬೇಕಾದ್ರೆ ಆ್ಯಡ್ ಮಾಡ್ಕೊಳ್ಳಿ ಅಂತ ಅಂದೆ, ಬಟ್ ನಾನು ಹಾಕಿಲ್ಲ. ಮಿಕ್ಸ್ ಮಾಡೋದು ಈ ಚೆನ್ನಾಗಿ ಮಾಡಬೇಕಾಗತ್ತೆ. ಒಣ ಕೊಬ್ಬರಿ ಆದಮೇಲೆ ನೀವು ಪುಡಿಗಳು ಮಾಡಿದ್ವಲ್ಲ ಒಂದೊಂದಾಗಿ ಹಾಕ್ತಾ ಹೋಗೋಣ. ಈಗ ಕಡಲೆಬೇಳೆ ಉದ್ದಿನಬೇಳೆ ಪುಡಿ ಹಾಕಿದೆ. ಬೇಕಿದ್ರೆ ನೀವು ಪುಡಿಗಳನ್ನು ನೀರಲ್ಲಿ ಕಲಸು ಹಾಕ್ಬೋದು, ಈಸಿ ಆಗುತ್ತೆ ನಿಮಗೆ. ಆಮೇಲೆ ನೆಕ್ಸ್ಟು ಸ್ವಲ್ಪ ಕುದಿಸಿದ್ರೆ ಆಯಿತು. ಕಡಲೆಬೇಳೆ ಉದ್ದಿನಬೇಳೆ ಪುಡಿ ಹಾಕಿದ ಮೇಲೆ ಎಳ್ಳಿನ ಪುಡಿ ಹಾಕಬೇಕು. ಅದು ಕೂಡ ನಾನು ನಾಲ್ಕು ಹಿಡಿ ಎಳ್ಳೆ ತೊಗೊಂಡಿದ್ದೀನಿ ಇಲ್ಲಿ. ಅದನ್ನು ಕೂಡ ನೈಸಾಗಿ ಪೌಡರ್ ಮಾಡಿ ಹಾಕಿದ್ದೀನಿ. ನೆಕ್ಸ್ಟ್ ಕರಿ ಎಳ್ಳು ಒಂದೂವರೆ ಹಿಡಿ ಬೆಚ್ಚಗೆ ಮಾಡಿ ಹುರಿದಿದ್ದು ಪೌಡರ್ ಮಾಡಿದ್ದು ಹಾಕ್ತಿದ್ದೀನಿ. ಉಪ್ಪು ನಾನು ಆರು ಟೀ ಸ್ಪೂನು ಕೆಂಪು ಉಪ್ಪು ಹಾಕಿದ್ದೀನಿ ಫ್ರೆಂಡ್ಸ್. ಬಟ್ ನೀವು ಬಿಳಿ ಉಪ್ಪು ಹಾಕೋದಿದ್ದರೆ ನೋಡ್ಕೊಂಡು ಹಾಕಿ, ಆರು ಟೀ ಸ್ಪೂನ್ ಹಿಡಿಸಲ್ಲ. ಟೀ ಸ್ಪೂನ್ ಅಂದರೆ ಮೆಷರಿಂಗ್ ಸ್ಪೂನು, ಮೂರ್ನಾಲ್ಕು ಟೀ ಸ್ಪೂನ್ ಹಿಡಿಸುತ್ತೆ ಬಿಳಿ ಉಪ್ಪಾದರೆ. ಈಗ ಸಾಸಿವೆ ಎಳ್ಳು ಸಾಸಿವೆ ಹಸಿ ಸಾಸಿವೆ ಪುಡಿ ಇರುತ್ತಲ್ಲ, ಅದು ಬೇಕಾದರೆ ಹಾಕ್ಬೋದು. ಅದು ಚೆನ್ನಾಗಿ ಮಿಕ್ಸ್ ಆಗಬೇಕು, ಇಲ್ಲ ಕಹಿ ಕಹಿ ಬಂದುಬಿಡತ್ತೆ ನಿಮಗೆ. ಅದಕ್ಕೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹಾಕಿದ ಮೇಲೆ ಸಾರಿನ ಪುಡಿ ನೋಡಿರಿ, ನಾಲ್ಕರಿಂದ ಆರು ಟೀ ಸ್ಪೂನ್ವರೆಗೂ ಹಾಕ್ಬೋದು. ಖಾರದ ಪುಡಿನೂ ಅಷ್ಟೇ, ನಾಲ್ಕರಿಂದ ಆರು ಟೀ ಸ್ಪೂನು ನಿಮ್ಮ ಖಾರಕ್ಕೆ ತಕ್ಕಂಗೆ. ಇಂಗು ಫಸ್ಟಿಗೂ ಬೇಕಿದ್ದರೆ ಹಾಕ್ಬೋದು ಒಗ್ಗರಣೆಯಲ್ಲಿ, ಲಾಸ್ಟಿಗೂ ಬೇಕಿದ್ದರೂ ಹಾಕ್ಬೋದು. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಮತ್ತು ಒಗ್ಗರಣೆ ಫುಲ್ ಹಾಕಬಾರ್ದು, ಮೆತ್ತಗಾಗ್ಬಿಡುತ್ತೆ. ನಾವು ಗೊಜ್ಜು ಸ್ಟೋರ್ ಮಾಡಿರ್ತೀವಲ್ಲ, ಅದಕ್ಕೆ ನಾವು ಮಾಡಿಟ್ಟಿರೋ ಒಗ್ಗರಣೆಯಲ್ಲಿ ಒಂದು ಮೂರ್ನಾಲ್ಕು ಟೀ ಸ್ಪೂನ್ ಹಾಕಿ ಉಳಿದಿದ್ದ ಒಗ್ಗರಣೆ ಹಾಗೆ ಏರ್ ಟೈಟಲ್ ಜಾರಲ್ಲಿ ಹಾಕಿಡಿ. ಚೆನ್ನಾಗಿ ಮಿಕ್ಸ್ ಮಾಡಿ. ಈ ಸ್ಟೇಜಲ್ಲಿ ನೀವು ಸ್ವಿಚ್ ಆಫ್ ಮಾಡಿಕೊಂಡೇ ಖಾರದ ಪುಡಿಗಳು ಎಲ್ಲ ಹಾಕಿ. ಆನ್ ಇರುವ ಸ್ಟವ್ ಆನ್ ಇದ್ದಾಗ ಹಾಕಬೇಡಿ, ಹೊತ್ತೋ ಚಾನ್ಸಸ್ ಇರುತ್ತೆ. ಈ ಗೊಜ್ಜನ್ನು ಈ ಸ್ಟೇಜಲ್ಲಿ ನೀವು ಒಂದು ಸ್ವಲ್ಪ ಅನ್ನಕ್ಕೆ ಕಲಸ್ಕೊಂಡು ಟೇಸ್ಟ್ ನೋಡಿ ಮತ್ತೆ ಏನು ಬೇಕೋ ಆ್ಯಡ್ ಮಾಡ್ಕೊಳ್ಳಿ. ಇದು ಗೊಜ್ಜು ರೆಡಿಯಾಗಿದೆ. ಒಗ್ಗರಣೆನೂ ಸಪ್ರೇಟ್ ಇಟ್ಕೊಳ್ಳಿ. ಅನ್ನಕ್ಕೆ ಎರಡು ಹಾಕಿ ಕಲಸಿ ಪುಳಿಯೋಗರೆ ಮಾಡಿ. ಗೊಜ್ಜು ನೋಡಿ ಒಂದು ವರ್ಷದವರೆಗೂ ಇರುತ್ತೆ, ಫ್ರಿಜ್ಜಲ್ಲಿ ಇಡ್ಬೋದು. ಈಗ ರುಚಿಯಾದ ಮಾವಿನಕಾಯಿ ಪುಳಿಯೋಗರೆ ರೆಡಿ ಆಯಿತು. ನೆಕ್ಸ್ಟ್ ಒಂದು ಯೂಸ್ಫುಲ್ ರೆಸಿಪಿಯೊಂದಿಗೆ ಮತ್ತೆ ಭೇಟಿಯಾಗೋಣ.